ಭಾರತದ ಅತ್ಯಂತ ಪ್ರತಿಷ್ಠಿತ ಪರೀಕ್ಷೆಗಳಲ್ಲಿ ಒಂದಕ್ಕೆ ಸಂಬಂಧಿಸಿದ ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರೀಯ ತನಿಖಾ ದಳ ರಾಷ್ಟ್ರವ್ಯಾಪಿ 33 ಸ್ಥಳಗಳಲ್ಲಿ ಸಂಪೂರ್ಣ ತನಿಖೆಯ ನಂತರ ದೊಡ್ಡ ಪ್ರಮಾಣದ ಪರೀಕ್ಷೆಯ ಸೋರಿಕೆಗೆ ಸಂಬಂಧಿಸಿದ 36 ವ್ಯಕ್ತಿಗಳನ್ನು ಬಂಧಿಸಿದೆ. ಜೊತೆಗೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಪರಿಷ್ಕೃತ ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಈ ಹೊಸ ಫಲಿತಾಂಶದಲ್ಲಿ ಟಾಪ್ ಸ್ಕೋರರ್ಗಳ ಸಂಖ್ಯೆಯು 61ರಿಂದ ಕೇವಲ 17ಕ್ಕೆ ಇಳಿಯುವ ಮೂಲಕ ಪ್ರಮುಖ ಕುಸಿತವನ್ನು ಕಂಡಿದೆ. ಇದು ಪರೀಕ್ಷಾ ವ್ಯವಸ್ಥೆಯನ್ನು ಅಲುಗಾಡಿಸಿದ ಹಗರಣವನ್ನು ಬಹಿರಂಗಪಡಿಸುವ ಜೊತೆಗೆ ಶೈಕ್ಷಣಿಕ ಭ್ರಷ್ಟಾಚಾರದ ಮೇಲೆ ಕಠೋರ ಬೆಳಕನ್ನು ಚೆಲ್ಲುತ್ತದೆ, ಪರೀಕ್ಷೆಯ ಸಮಗ್ರತೆಯ ಬಗ್ಗೆ ತುರ್ತು ಕಾಳಜಿಯನ್ನು ಮೂಡಿಸುತ್ತದೆ ಮತ್ತು ಸಾರ್ವಜನಿಕ ವಿಶ್ವಾಸವನ್ನು ಪುನಃಸ್ಥಾಪಿಸಲು ಪ್ರಮುಖ ಸುಧಾರಣೆಗಳ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ಗಮನಾರ್ಹವಾಗಿ ಬಿಹಾರ ಪೊಲೀಸರು ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ಇತರ ಸಂಚುಕೋರರು ಸೇರಿದಂತೆ 15 ವ್ಯಕ್ತಿಗಳನ್ನು ಬಂಧಿಸಿದ್ದಾರೆ. ಇವರಲ್ಲಿ ಎನ್ಐಟಿ ಜಮ್ಶೆಡ್ಪುರದ ಸಿವಿಲ್ ಇಂಜಿನಿಯರ್ ಪಂಕಜ್ ಕುಮಾರ್ ಅವರು ಪ್ರಮುಖ ವ್ಯಕ್ತಿಯಾಗಿದ್ದಾರೆ. ಸೋರಿಕೆ ಸಂಭವಿಸಿದ ಹಜಾರಿಬಾಗ್ನ ಪರೀಕ್ಷಾ ಕೇಂದ್ರದ ಸುರಕ್ಷಿತ ಪ್ರದೇಶವನ್ನು ಉಲ್ಲಂಘಿಸಿದ ಆರೋಪ ಅವರ ಮೇಲಿದೆ. ಇತರ ಪ್ರಮುಖ ಅಪರಾಧಿಗಳಲ್ಲಿ ಅಲ್ಲಿನ ಪ್ರಾಂಶುಪಾಲ ಮತ್ತು ಕೇಂದ್ರದ ಅಧೀಕ್ಷಕ ಸೇರಿದ್ದಾರೆ. ವಿಚಾರಣೆಯ ಪ್ರಕಾರ ಸೋರಿಕೆಯಾದ ಪರೀಕ್ಷಾ ಪತ್ರಿಕೆಗಳನ್ನು ಪರಿಹರಿಸಲು ಪ್ರಮುಖ ಸಂಸ್ಥೆಗಳ ಎಂಬಿಬಿಎಸ್ ವಿದ್ಯಾರ್ಥಿಗಳನ್ನು ಹಜಾರಿಬಾಗ್ಗೆ ಸಾಗಿಸಲಾಗಿತ್ತು. ಈ ಪರಿಹರಿಸಲಾದ ಪ್ರಶ್ನೆ ಪತ್ರಿಕೆಗಳನ್ನು ನಂತರ ಹಜಾರಿಬಾಗ್ನಲ್ಲಿ 2 ಮತ್ತು ಪಾಟ್ನಾದಲ್ಲಿ 2 ಸೇರಿದಂತೆ ವಿವಿಧ ಸ್ಥಳಗಳಿಗೆ ಕಳುಹಿಸಲಾಯಿತು. ಈ ಪಿತೂರಿಯು ವಸತಿ ಮತ್ತು ಲಾಜಿಸ್ಟಿಕ್ಸ್ನಿಂದ ಹಿಡಿದು ಸೋರಿಕೆಯಾದ ದಾಖಲೆಗಳನ್ನು ಕ್ರೋಢೀಕರಿಸುವ ಮತ್ತು ಪ್ರಸಾರ ಮಾಡುವವರೆಗೆ ಎಲ್ಲವನ್ನೂ ನಿರ್ವಹಿಸುವ ಜನರ ಸಂಕೀರ್ಣ ಜಾಲವನ್ನು ಒಳಗೊಂಡಿದೆ. ಸಿಬಿಐ ಈ ಬೃಹತ್ ಜಾಲದಲ್ಲಿ ಭಾಗವಹಿಸಿದ ಇತರರನ್ನು ಸಕ್ರಿಯವಾಗಿ ಹುಡುಕುತ್ತಿದೆ ಮತ್ತು ಪರೀಕ್ಷಾ ಪ್ರಕ್ರಿಯೆಯ ಸಮಗ್ರತೆಯನ್ನು ಕಾಪಾಡಲು ಅವರ ವಿರುದ್ಧ ಕಾನೂನು ಕ್ರಮವನ್ನು ಅನುಸರಿಸುತ್ತಿದೆ. ಏತನ್ಮಧ್ಯೆ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಪರಿಷ್ಕೃತ ಮೆರಿಟ್ ಪಟ್ಟಿಯನ್ನು NTA ಪ್ರಕಟಿಸಿದೆ. ವಿಭಿನ್ನ ಎನ್ಸಿಇಆರ್ಟಿ ಪುಸ್ತಕಗಳ ಆಧಾರದ ಮೇಲೆ ಬಹು ಪ್ರತಿಕ್ರಿಯೆಗಳು ಸರಿಯಾಗಿರಬಹುದು ಎಂಬ ಹಿಂದಿನ ನಿಯಮಗಳಿಗೆ ವಿರುದ್ಧವಾಗಿ ಮೌಲ್ಯಮಾಪನವು ವಿವಾದಿತ ಪ್ರಶ್ನೆಗೆ ಒಂದೇ ಒಂದು ಉತ್ತರ ಸರಿಯಾದದ್ದು ಎಂದು ನಿರ್ಧರಿಸಿದೆ. ಪರಿಣಾಮವಾಗಿ ಹಿಂದೆ ಅನುಮೋದಿಸಲಾದ ಆದರೆ ಈಗ ತಪ್ಪಾದ ಆಯ್ಕೆಯನ್ನು ಬರೆದ ವಿದ್ಯಾರ್ಥಿಗಳು ಕಡಿಮೆ ಅಂಕವನ್ನು ಪಡೆಯುತ್ತಾರೆ. ಪ್ರತಿ ತಪ್ಪು ಪ್ರತಿಕ್ರಿಯೆಗೆ 5 ಅಂಕಗಳನ್ನು ಕಡಿತಗೊಳಿಸಲಾಗಿದೆ. ಈ ಬದಲಾವಣೆಯು ಆರಂಭದಲ್ಲಿ 720ರ ಪರಿಪೂರ್ಣ ಸ್ಕೋರ್ ಪಡೆದ 44 ಮಂದಿ ಸೇರಿದಂತೆ ಸುಮಾರು 4,20,000 ಅಭ್ಯರ್ಥಿಗಳ ಫಲಿತಾಂಶದ ಮೇಲೆ ಪರಿಣಾಮ ಬೀರಿದೆ.